Kisan dairy farm, Jama Masjid के पास, Kila road, Basavakalyan.
Shadab Primary and High School, free admission, free uniform. Lata Electronics, Sales and Service, Sadanand Complex, Basava Kalyan.
Bharat Tent House Mantap Decorators, beside Tourist Lodge, Basavakalyan.
मैं आपका पवन कुमार और आप देख रहे हैं BK9 news channel. आज की ब्रेकिंग न्यूज विस्तार से।
BK9 News Live media ವೀಕ್ಷಕರೇ, HK news live media ವೀಕ್ಷಕರೇ, ಇವತ್ತು ನಮ್ಮ BK9 news live ಹಾಗೂ HK news ಹತ್ರ ಲೈವ್ ಬರ್ತಾ ಇದ್ದಾರೆ ಬಸವ ಕಲ್ಯಾಣ ಶಾಸಕರಂತ ಶರಣು ಸಲಗರ್ಜಿ ಅವರು. ನೋಡೋಣ ಈ ಕಾರ್ಯಕ್ರಮ ಬಗ್ಗೆ ಅವರ ಅಭಿಪ್ರಾಯ. ನೋಡ್ತಾ ಇರಿ BK9 news, HK news ನಿಮಗಾಗಿ.
ಕಲ್ಯಾಣ ಕಟ್ಟಿಮನಿ ಹಿರೇತನ ಮಠ ಬೇಲೂರಿನಲ್ಲಿ ಇವತ್ತು ಪರಮ ಪೂಜ್ಯರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ಈ ನಾಡಿನ ನಾಗೂರಿನ ಬೇಲೂರಿನ ಮಂಠಾಳದ ಪರಮ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ನಮ್ಮೆಲ್ಲರಿಗೂ ನಾಗೂರಿನ ಪರಮ ಪೂಜ್ಯರು ಬದುಕಿನ ಬಗ್ಗೆ, ಜೀವನದ ಬಗ್ಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ, ವಿಶ್ವದಿಂದಲೇ ಧರ್ಮಕ್ಕೆ ಶಾಂತಿ ಅಂತಕ್ಕಂಥ ಸಂದೇಶವನ್ನ ಸಾರ್ತಕ್ಕಂಥ ಒಂದು ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ. ನಾನು ಬಸವ ಕಲ್ಯಾಣದ ಸೇವಕನಾಗಿ, ಶಾಸಕನಾಗಿ ಬರ್ತಕ್ಕಂಥ ದಿನಗಳಲ್ಲಿ ಈ ಮಠದ ಅಭಿವೃದ್ಧಿಗೆ ಹಾಗೂ ಇವತ್ತು ಸಾಕಷ್ಟು ಜನ ರೈತರು ಬರಗಾಲದ ತತ್ತರಿಸಿ ಹೋದ ಬರಗಾಲದಿಂದ ಇವತ್ತು ರೈತರು ತೊಂದರೆಯಲ್ಲಿದ್ದಾರೆ. ಎರಡನೇ ಬಾರಿಗೆ ಶಾಸಕನಾಗ್ತಕ್ಕಂಥ ಅವಕಾಶ ಕೊಟ್ಟ ಈ ಬಸವ ಕಲ್ಯಾಣದ ರೈತರ ಸಮಗ್ರ ಅಭಿವೃದ್ಧಿಗಾಗಿ 24 ಗಂಟೆಗಳ ಕಾಲ ಅವರ ಮಧ್ಯೆಯಲ್ಲಿದ್ದು ಅವರಿಗೆ ಅವರ ಕಷ್ಟ ಸುಖಗಳಲ್ಲಿ ಇರೋದ್ರ ಜೊತೆಗೆ ಅವ್ರಿಗೆ ಧೈರ್ಯ ಹೇಳೋದ್ರ ಮುಖಾಂತರ, ಅವ್ರಿಗೆ ಸಾಂತ್ವನ ಹೇಳೋದ್ರ ಮುಖಾಂತರ ಜನಪರವಾದಂಥ ಕಾರ್ಯಗಳನ್ನ ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇನೆ. ವಿಶ್ವಗುರು ಬಸವಣ್ಣನವರ ಆಶೀರ್ವಾದದಿಂದ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರ, ಅದ್ರ ಜೊತೆಗೆ ವಿಶೇಷವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೇಲೂರಿನ ಜನ ಎಂದೆಂದೂ ಮರೆಯದ ರೀತಿಯಲ್ಲಿ ನನ್ನನ್ನ ಬಹುದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದವನ್ನು ಮಾಡಿದ್ದಾರೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಸಮಗ್ರ ಬೇಲೂರಿನ ಅಭಿವೃದ್ಧಿಗಾಗಿ, ಈ ಮಠದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತೇನೆ. ಧನ್ಯವಾದಗಳು.